ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ನಂದಕಿನೇ ನಮಃ. ವಿಷ್ಣು ಸಹಸ್ರನಾಮದ ಒಂಬೈನೂರ ತೊಂಬತ್ನಾಲ್ಕನೆಯ ನಾಮ ನಂದಕೀ. ವಿದ್ಯಾಮಯೋ ನಂದಕಾಖ್ಯೋ ಅಸಿರಸ್ಯೇತಿ ನಂದಕೀ. ವಿದ್ಯಾಮಯವಾದ ನಂದಕವೆಂಬ ಕತ್ತಿಯನ್ನು, ಖಡ್ಗವನ್ನು ಕೈಯಲ್ಲಿ ಹಿಡಿದಿರುವವನು ಭಗವಂತ. ಕರ್ಮಾನುಸಾರ ಯೋಗ್ಯತಾನುಸಾರ ಜೀವಿಗಳ ಅಜ್ಞಾನವನ್ನು ಕತ್ತರಿಸಿ ಜ್ಞಾನವನ್ನು ಆನಂದವನ್ನು ಕೊಡುವವನು ಭಗವಂತ. ಹೀಗಾಗಿ ಭಗವಂತ ನಂದಕೀ. ನಂದಕ ಅಂದರೆ ಆನಂದ. ಭೂಮಾತೆ ಖಡ್ಗದ ಅಭಿಮಾನಿ ದೇವತೆ. ಭಗವಂತ ಅನೇಕ ಅವತಾರಗಳನ್ನು ತಾಳಿ ದುಷ್ಟರನ್ನು, ಪಾಪಿಗಳನ್ನು, ರಾಕ್ಷಸರನ್ನು ಸಂಹಾರ ಮಾಡಿ ಭೂಭಾರವನ್ನು ಇಳಿಸಿ ಭೂಮಿಗೆ, ಲೋಕಕ್ಕೆ ಮಂಗಳವನ್ನು, ಆನಂದವನ್ನು ಉಂಟು ಮಾಡಿದ್ದಾನೆ. ಹೀಗಾಗಿ ಭಗವಂತ ನಂದಕೀ. ಓಂ ನಂದಕಿನೇ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.